ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ನಾವು ಪ್ರಮುಖ ಐತಿಹಾಸಿಕ ಘಟನೆಗಳ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈಗ ತರಗತಿಯನ್ನು ಪ್ರಾರಂಭಿಸೋಣ. ಪ್ರಮುಖ ಐತಿಹಾಸಿಕ ಘಟನೆಗಳು ಯಾವ್ಯಾವು ಅನ್ನೋಂಥದ್ದನ್ನು ನೋಡೋಣ ಇವತ್ತಿನ ತರಗತಿಯಲ್ಲಿ. ಭಾರತಕ್ಕೆ ಜಲಮಾರ್ಗ ಕಂಡುಹಿಡಿದದ್ದು. ಭಾರತಕ್ಕೆ ಜಲಮಾರ್ಗ ಕಂಡುಹಿಡಿದಿದ್ದು ಸಾಶಾ 1498. ಅಂದರೆ ಸಾಶಾ ಅಂದರೆ ಸಾಮಾನ್ಯ ಶಕ, ಮತ್ತೆ ಸಾಶಾ ಮತ್ತು ಸಾಶಾಪು ಅಂದರೆ ಸಾಮಾನ್ಯ ಶಕಪೂರ್ವ ಮತ್ತೆ ಸಾಮಾನ್ಯ ಶಕ. ಅಂದರೆ ನಾವು ಹಿಂದೆ ಕ್ರಿಸ್ತ ಶಕ ಮತ್ತೆ ಕ್ರಿಸ್ತ ಪೂರ್ವ ಅಂತ ಏನು ಹೇಳ್ತಾ ಇದ್ವಿ, ಯೇಸು ಕ್ರಿಸ್ತ ಹುಟ್ಟೋದಕ್ಕಿಂತ ಮುಂಚಿನ ಕಾಲವನ್ನು ನಾವು ಇಲ್ಲಿ ಸಾಶಾಪು ಅಂತ ಕರಿತೀವಿ. ಈಗ ಯೇಸು ಕ್ರಿಸ್ತ ಹುಟ್ಟಿದ ನಂತರದ ಕಾಲವನ್ನ ನಾವು ಸಾಶಾ ಅಂತ ಹೇಳಿ ಕರಿತೇವೆ. ಈಗ ಆ ಒಂದು ಸಾಶಾಪು ಅಲ್ಲಿ ಇಳಿಕೆ ಕ್ರಮದಲ್ಲಿ ಏನಾಗ್ತಾ ಇತ್ತು ಅಂದಾಗ ಇಸ್ವಿಗಳನ್ನ ಎಣಿಕೆ ಮಾಡಲಾಗ್ತಾ ಇತ್ತು. ಈಗ ಸಾಶಾದಲ್ಲಿ ಏನಾಗುತ್ತೆ ಅಂದ್ರೆ ಹೆರಿಗೆ ಕ್ರಮದಲ್ಲಿ ಇಸ್ವಿಗಳನ್ನ ನಾವು ಎಣಿಕೆ ಮಾಡ್ತೇವೆ. ಈಗ ಭಾರತಕ್ಕೆ ಜಲಮಾರ್ಗ ಕಂಡುಹಿಡಿದದ್ದು ಯಾವಾಗ ಅಂದಾಗ ಸಾಶಾ 1498ರಲ್ಲಿ ವಾಸ್ಕೋಡಿಗಾಮ ಕೇರಳದ ಕಲ್ಲಿಕೋಟೆಯಲ್ಲಿ ಬರ್ತಾನೆ. ಕೇರಳದ ಕಲ್ಲಿಕೋಟೆಗೆ ಬರೋದರ ಮೂಲಕ ನಮ್ಮ ಭಾರತಕ್ಕೆ ಜಲಮಾರ್ಗವನ್ನ ಸಾಶಾ 1498ರಲ್ಲಿ ಏನಾಗುತ್ತೆ ಕಂಡುಹಿಡಿಯಲ್ಪಡುತ್ತೆ. ಇನ್ನು ಇಂಗ್ಲಿಷ್ ಈಸ್ಟ್ ಇಂಡಿಯಾ ಕಂಪನಿ ಯಾವಾಗ ಸ್ಥಾಪನೆ ಆಯಿತು? ಇಂಗ್ಲಿಷ್ ಈಸ್ಟ್ ಇಂಡಿಯಾ ಕಂಪನಿ ಸಾಶಾ 1600ರಲ್ಲಿ ಸ್ಥಾಪನೆ ಆಗ್ತದೆ. ಅಂದರೆ ಏನು ಯುರೋಪಿಯನ್ ರಾಷ್ಟ್ರಗಳಲ್ಲಿ ಪ್ರಬಲ ರಾಷ್ಟ್ರವಾದಂಥ ಈ ಇಂಗ್ಲಿಷರು ಅಥವಾ ಬ್ರಿಟಿಷರು ಏನಿದ್ರು ಅವರು ನಮ್ಮ ಭಾರತ, ಚೀನಾ ಮತ್ತು ಏನು ನಮ್ಮ ಪೂರ್ವ ರಾಷ್ಟ್ರಗಳು ಏನಿದ್ವು ಆ ಪೂರ್ವ ರಾಷ್ಟ್ರಗಳಿಗೆ ವ್ಯಾಪಾರಕ್ಕೋಸ್ಕರ ಒಂದು ಕಂಪನಿಯನ್ನು ಸ್ಥಾಪನೆ ಮಾಡ್ತಾರೆ. ಅದು ಸಾಶಾ 1600ರಲ್ಲಿ ಇಂಗ್ಲಿಷ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆ ಆಗುತ್ತೆ. ನಮ್ಮ ಭಾರತ ಸೇರಿದಂತೆ ನಮ್ಮ ಏಷ್ಯಾ ದೇಶಗಳಲ್ಲಿ ಒಂದು ಇಂಗ್ಲಿಷ್ ಈಸ್ಟ್ ಇಂಡಿಯಾ ಕಂಪನಿ 1600ರಲ್ಲಿ ಸ್ಥಾಪನೆ ಆಗುತ್ತೆ. ಇನ್ನು ಡಚ್ ಈಸ್ಟ್ ಇಂಡಿಯಾ ಕಂಪನಿ ಏನು ಹಾಲೆಂಡಿಂದ ಬಂದಂಥವರು ಏನು ಡಚ್ಚರ್ ಏನಿದಾರೋ ಈ ಡಚ್ ಈಸ್ಟ್ ಇಂಡಿಯಾ ಕಂಪನಿ ಏನಿದೆ ನೆದರ್ಲ್ಯಾಂಡ್ ಹಾಲೆಂಡಿಂದ ಬಂದಂಥ ಈ ಡಚ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆ ಆಗುತ್ತೆ. ಸಾಶಾ 1602ರಲ್ಲಿ ಏನಾಗುತ್ತೆ, ಇದು ಕೂಡ ವ್ಯಾಪಾರ ದೃಷ್ಟಿಯನ್ನು ಇಟ್ಕೊಂಡು ಬಂದಂಥ ಒಂದು ಕಂಪನಿ. ಇದು 1602ರಲ್ಲಿ ಡಚ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆ ಆಗುತ್ತೆ. ಇನ್ನು ಭಾರತಕ್ಕೆ ಕೊನೆಯದಾಗಿ ಬಂದವರು ಯಾರಪ್ಪ ಅಂದರೆ ಫ್ರೆಂಚರು. ಭಾರತಕ್ಕೆ ಕೊನೆಯದಾಗಿ ಬರುವಂಥ ಯುರೋಪಿನಲ್ಲಿ ಬಂದಂಥವರು ಫ್ರೆಂಚರು. ಅಂದರೆ ಫ್ರಾನ್ಸ್ ದೇಶದಿಂದ ಬಂದವರನ್ನ ನಾವು ಫ್ರೆಂಚರು ಅಂತೇಳಿ ಕರಿತೀವಿ. ಈ ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿ ಸಾಶ 1664ರಲ್ಲಿ ಸ್ಥಾಪನೆ ಆಗುತ್ತೆ. ಇದು ಒಂದು ಪ್ರಮುಖ ಐತಿಹಾಸಿಕ ಘಟನೆ ಆಗ್ತದೆ. ನೆಕ್ಸ್ಟು ಕಾನ್ಸ್ಟಾಂಟಿನೋಪಲ್ ನಗರದ ಪತನ. ಇದು ಬಹಳಷ್ಟು ಇಂಪಾರ್ಟೆಂಟ್ ಆಯಿತು. ಸಾಶ 1453ರಲ್ಲಿ ಈ ಒಂದು ಘಟನೆ ನಡೆಯುತ್ತೆ. ಅಟಮನ್ ಟರ್ಕರು ಏನು ಮಾಡ್ತಾರೆ, ಆ ಒಂದು ಕಾನ್ಸ್ಟಾಂಟಿನೋಪಲ್ ನಗರವನ್ನು ಮುಚ್ಚುತ್ತಾರೆ. ಆ ಒಂದು ವ್ಯಾಪಾರಕ್ಕೋಸ್ಕರ ಯುರೋಪಿಯನ್ನರು ಏಷ್ಯಾದ ದೇಶಗಳೊಂದಿಗೆ ವ್ಯಾಪಾರ ಮಾಡೋಕ್ಕೆ ಇದ್ದಂತಹ ಮಾರ್ಗವನ್ನು ಏನು ಮಾಡ್ತಾರೆ, ಮುಚ್ಚುತ್ತಾರೆ. ಆಮೇಲೆ ಏನಾಗುತ್ತೆ, ಅನೇಕ ಜಲಮಾರ್ಗಗಳನ್ನ ಕಂಡುಹಿಡಿತಾರೆ. ಅಲ್ಲಿವರೆಗೂ ಕೂಡ ಈ ಅಟಮನ್ ತುರ್ಷ್ ಏನು ಮಾಡ್ತಾರೆ ಅಂದರೆ ಆ ಕಾನ್ಸ್ಟಾಂಟಿನೋಪಲ್ ನಗರದ ವ್ಯಾಪಾರದ ದಾರಿನೇ ಮುಚ್ಚಾಕ್ಬಿಡ್ತಾರೆ. ಆ ಕಾನ್ಸ್ಟಾಂಟಿನೋಪಲ್ ನಗರವನ್ನು ಆಕ್ರಮಣ ಮಾಡ್ಕೊತಾರೆ. ಆ ಆಕ್ರಮಣ ಮಾಡಿಕೊಂಡಂಥ ಒಂದು ಘಟನೆ ನಡೆದದ್ದು 1453ರಲ್ಲಿ ನಡೆಯಿತು. ಇದು ಇವತ್ತಿನ ಒಂದು ಪ್ರಮುಖ ಐತಿಹಾಸಿಕ ಘಟನೆಗಳ ಬಗ್ಗೆ ನಾವು ತಿಳ್ಕೊಂಡ್ವಿ. ಮುಂದಿನ ಒಂದು ತರಗತಿಯಲ್ಲಿ ಇನ್ನಷ್ಟು ಐತಿಹಾಸಿಕ ಘಟನೆಗಳನ್ನು ತಿಳ್ಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ತರಗತಿನ ಇಲ್ಲಿಗೆ ನಿಲ್ಲಿಸ್ತೇನೆ. ಧನ್ಯವಾದಗಳು.